ನೀವು ಸ್ಪೇಸ್ಗೆ ಹೋದರೆ Earth ನಲ್ಲಿ ಒಂದು ಗಂಟೆ ಕಳೆದಿರುತ್ತದೆ, ಆದರೆ ಸ್ಪೇಸ್ನಲ್ಲಿ ಕೇವಲ ಐವತ್ತು ನಿಮಿಷಗಳಷ್ಟೇ ಕಳೆದಿರುತ್ತದೆ. ಟೈಮ್ ನಿಧಾನ ಆಗುತ್ತಾ ಅಂತ ಹೇಳಿದ್ರೆ ಕೇಳೋಕೆ ಮ್ಯಾಜಿಕ್ ತರ ಇದೆ ಅಲ್ವಾ? ಆದರೆ ಇದು ಮ್ಯಾಜಿಕ್ ಅಲ್ಲ, ಸೈನ್ಸ್. ಇಂದು ನಾವು Time Dilation ಬಗ್ಗೆ ಮಾತಾಡ್ತಿದ್ದೀವಿ. Time fixed ಅಲ್ಲ, time flow, gravity ಮತ್ತು speed ಮೇಲೆ ಡಿಪೆಂಡ್ ಆಗುತ್ತದೆ. Space-Time Curve ಅಂದ್ರೆ ಏನು? ಈವೆಂಟ್ ಹೊರೈಸನ್ ಹತ್ರ time slow ಆಗೋದು ಹೇಗೆ? ಈ ವಿಡಿಯೋನಲ್ಲಿ ಕ್ಲಿಯರ್ ಆಗಿ ಅರ್ಥ ಆಗುತ್ತದೆ. ನಮಗೆ ಸಮಯ ಸಮನೆ ಹರಿಯುವಂತೆ ಅನಿಸುತ್ತದೆ. ಒಂದು ಸೆಕೆಂಡ್ ಎಲ್ಲರಿಗೂ ಒಂದೇ ತರ, ಆದರೆ ರಿಯಾಲಿಟಿ ಬೇರೆ. Space-Time Curve ಕಾರಣ Gravity ಮತ್ತು speed ಸಮಯವನ್ನು ಬಗ್ಗಿಸುತ್ತದೆ. Gravity ಜಾಸ್ತಿ ಇದ್ದ ಜಾಗದಲ್ಲಿ ಸಮಯ ನಿಧಾನವಾಗುತ್ತದೆ. ಒಂದೇ ಬಿಲ್ಡಿಂಗ್ನಲ್ಲಿ ಕೆಳಮಹಡಿಯ ಗಡಿಯಾರಗಿಂತ ಮೇಲ್ಮಹಡಿಯ ಗಡಿಯಾರ ನಿಧಾನ. ಅಷ್ಟೇ ಪವರ್ಫುಲ್ ಕಾನ್ಸೆಪ್ಟ್. Black Hole ಹತ್ತಿರ ಸಮಯ ಲಿಟ್ರಲಿ ಸ್ಲೋ ಮೋಷನ್ ಆಗುತ್ತದೆ. ಅಲ್ಲಿ ಒಂದು ಗಂಟೆ ಇದ್ದರೆ Earth ನಲ್ಲಿ ಏಳು ವರ್ಷ ಇದ್ದಂಗೆ. Black Hole video ನೋಡಿದವರಿಗೆ ಇದು ಇನ್ನೂ ಕ್ಲಿಯರ್ ಆಗಿರುತ್ತದೆ. ಸ್ಪೀಡ್ ಕೂಡ ಟೈಮನ್ನು ಸ್ಲೋ ಮಾಡುತ್ತದೆ. ನೀವು ಸ್ಪೀಡ್ ಆಫ್ ಲೈಟ್ ಹತ್ತಿರ ಹೋದರೆ ಸಮಯ ನಿಧಾನವಾಗುತ್ತದೆ. ಏರ್ಪ್ಲೇನ್ನಲ್ಲೂ ಇದೇ ಎಫೆಕ್ಟ್ ಆಗುತ್ತದೆ, ಆದರೆ ನ್ಯಾನೋ ಸೆಕೆಂಡ್ಸ್ ಮಟ್ಟದಲ್ಲಿ. ನಿಮಗೆ Twin Paradox ಬಗ್ಗೆ ಗೊತ್ತಾ? ಒಬ್ಬ ಟ್ವಿನ್ ಸ್ಪೇಸ್ಗೆ ಹೋಗಿ ಹೈ ಸ್ಪೀಡ್ನಲ್ಲಿ ಟ್ರಾವೆಲ್ ಮಾಡಿ ಬಂದಾಗ ಅವನಿಗೆ ಕಡಿಮೆ ವಯಸ್ಸು ಇರುತ್ತದೆ. ಇದು ಸೈನ್ಸ್ ಫಿಕ್ಷನ್ ಅಲ್ಲ, ಮ್ಯಾಥ್ ಮೇಲೆ ನಿಂತ reality. G P S satellites ನಲ್ಲಿರುವ ಕ್ಲಾಕ್ಸ್ Earth ಕ್ಲಾಕ್ಸ್ಗಿಂತ ವೇಗ ಬೇರೆ. ನಾಸಾ ಕರೆಕ್ಷನ್ ಮಾಡಿಲ್ಲ ಎಂದರೆ ಲೊಕೇಶನ್ ರಾಂಗ್ ಕೊಟ್ಟು ಫೋನ್ಸ್ ಕೂಡ ಕೆಲಸ ಆಗುತ್ತಿರಲಿಲ್ಲ. ಇಲ್ಲಿ ಒಂದು ಪವರ್ಫುಲ್ ಕನೆಕ್ಷನ್ ಬರುತ್ತದೆ. Space-Time ಬೆಂಡಾದರೆ ಸಮಯ ನಿಧಾನ, Space-Time ಫೋಲ್ಡ್ ಆಗಿದ್ರೆ worm hole. Worm hole video ನೋಡಿದರೆ ಈ ಪಾರ್ಟ್ ನಿಮಗೆ ಇನ್ನೂ ಮೈಂಡ್ ಬ್ಲೋಯಿಂಗ್ ಆಗುತ್ತದೆ. ಅದರ ಲಿಂಕ್ ಪಿನ್ ಕಮೆಂಟ್ ಮತ್ತು ಡಿಸ್ಕ್ರಿಪ್ಷನ್ನಲ್ಲಿದೆ. ಆಸ್ಟ್ರೋನಾಟ್ ಸ್ಪೇಸ್ಗೆ ಹೋಗಿ ಬಂದಾಗ ಅವರಿಗೆ ಕೆಲ ಮಿಲಿ ಸೆಕೆಂಡ್ ಸ್ಲೋ ಏಜಿಂಗ್ ಆಗುತ್ತದೆ. ಇದು ಟೈನಿ ಎಫೆಕ್ಟ್ ಆಗಿದ್ದರೂ ನಮಗೆ ಒಂದು ದೊಡ್ಡ ಐಡಿಯಾ ಕೊಡುತ್ತದೆ. ನೀವು ಈವೆಂಟ್ ಹೊರೈಸನ್ ಹತ್ರ ನಿಲ್ಲಿದರೆ Earth ನಲ್ಲಿ ನೂರು ವರ್ಷ ಆಗಿದ್ದರೆ ನಿಮಗೆ ಕೇವಲ ಒಂದು ವರ್ಷ ಆಗಿರುತ್ತದೆ. Time ಲಿಟ್ರಲಿ ಸ್ಲೋ ಡೌನ್ ಆಗುತ್ತದೆ. ಸ್ಪೇಸ್ನಲ್ಲಿ ಸಮಯ ನಿಧಾನವಾಗುತ್ತೆ ಅಂತ ನಿಮಗೆ ಅನ್ಸುತ್ತಾ? ಈ ಐಡಿಯಾ ನಿಮಗೆ ವಾವ್ ಅನ್ಸುತ್ತಾ? ಕಮೆಂಟ್ನಲ್ಲಿ ಬರೆಯಿರಿ ಮತ್ತು ವರ್ಮ್ ಹೋಲ್ ವಿಡಿಯೋ ಮಿಸ್ ಮಾಡಬೇಡಿ, ಲಿಂಕ್ ಪಿನ್ ಕಮೆಂಟ್ನಲ್ಲಿದೆ. ಇನ್ನಷ್ಟು ಕನ್ನಡ ಸ್ಪೇಸ್ ಮಿಸ್ಟ್ರೀಸ್ ವಿಡಿಯೋಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು thanks for watching.